ನಮಸ್ಕಾರ, Magical Media 279 ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ನೋಡೋಣ ಇವತ್ತು ಯಾರ ಎನರ್ಜಿ ಪಿಕ್ ಆಗುತ್ತೆ ಅಂತ, ಏನು ಗೈಡೆನ್ಸ್ ಕೊಡ್ತಾರೆ, ಏನು ಹೇಳಬೇಕಂತಿದ್ದಾರೆ ನೋಡೋಣ. ಇಲ್ಲಿ ನೋಡಿ, ಥ್ರ್ಯಾಶ್ ಅಂತ ಬಂತು. Throwing away, getting rid of, tossing out. So ಯಾರೋ ಥ್ರ್ಯಾಶ್ ಥರ ನೋಡ್ತಾ ಇದ್ದಾರೆ ಅಂತ ಬರ್ತಾ ಇದೆ. So second card, setting the record straight. So ಏನೋ ಮುಂಚೆ ಹೆಂಗೆ ಥ್ರ್ಯಾಶ್ ಥರ ನೋಡಿಬಿಟ್ರು, ಲೈಕ್ ಕಸದ ಥರ ಯಾರು ನೋಡಿದ್ರು ಅವ್ರಿಗೆ ಅರ್ಥ ಆಗಿದೆ ಇವಾಗ ಆ ಥರ ಮಾಡಬಾರ್ದಾಗಿತ್ತು ಅಂತ. ಸೊ ಇವಾಗೇನೆಂದರೆ ಮಾಡಿದ ತಪ್ಪನ್ನ ಸರಿ ಮಾಡ್ಕೊಳ್ಳೋ ಪ್ರಯತ್ನದಲ್ಲಿ ಇದ್ದಾರಂತೆ. Getting a room, hotel, motel, suite, business, pleasure. So okay, so getting a room ಅಂತೇನೋ ಹೇಳ್ತಾ ಇದ್ದಾರೆ. ಸೊ ಇದು ಎರಡು ಥರ ಎನರ್ಜಿ ಬರ್ತಾ ಇದೆ. ಸೊ ಇಲ್ಲಿ ಏನಂತಂದರೆ ಫಸ್ಟ್ ಎನರ್ಜಿ ಇದೆರಡು, ಓಕೆನಾ? ಸೊ ಯಾರೋ ಥ್ರ್ಯಾಶ್ ಥರ ನೋಡಿದ್ರು ಸರಿ ಮಾಡ್ಕೊಳ್ಬೇಕು ಅಂತ ಇದ್ದಾರೆ ಅಂತಿದ್ದಾರೆ. ಓಕೆ, ಇದು ಗೆಟ್ಟಿಂಗ್ ಅ ರೂಮ್ ಅಂತ ಬಂದಿದೆ. ನೋಡೋಣ, ಇನ್ನೊಂದು ಕಾರ್ಡ್ ತೆಗೆದ್ಬಿಡ್ತೀನಿ ಅದಕ್ಕೆ. Baba, what else? Okay, burning evidence ಅಂತ ಬರ್ತಾ ಇದೆ. ಸೊ ಇಲ್ಲಿ ಎರಡು ಥರ ಎನರ್ಜಿ ಬಂದಿದೆ ಇದು, ಓಕೆನಾ? So this is one and ಇದು ಒಂದು. ಇಲ್ಲೇನು ಹೇಳ್ತಾ ಇದ್ದಾರೆ? Getting a room. So ಇಲ್ಲೇನು ಮಿಸ್ಟೇಕ್ ಆಗಿತ್ತು, ಸೊ ನಿಮ್ಗೆ ಅರ್ಥ ಆಗ್ತಾ ಇದೆ ಇಲ್ಲಿ ಅನ್ಕೋತೀನಿ. ಸೊ ಇಲ್ಲೇನಿತ್ತು, ಸ್ವಲ್ಪ ಪ್ಲೆಷರ್ ಹೋಟೆಲ್ ಅಂತೇನೋ ಬರ್ತಾ ಇದೆ, ಆಯಿತಾ? ಸೊ ಅದನ್ನು ಎವಿಡೆನ್ಸ್ನೆಲ್ಲ ಸುಟ್ಟಾಕ್ತಿದ್ದಾರೆ ಅಂತ ಬರ್ತಾ ಇದೆ. ಓಕೆ, ಸೊ ಇನ್ನೇನಿದೆ ನೋಡೋಣ ಇರಿ. ಸೊ ಈ ಫಸ್ಟ್ ಎನರ್ಜಿಗೆ Baba, what else? What is this trash and setting the record straight? Healthy choices, self love, self care, being happier, love and life ಅಂತ ಬರ್ತಾ ಇದೆ, ಓಕೆನಾ? ಸೊ ಇಲ್ಲಿ ಯಾರೋ ಥ್ರ್ಯಾಶ್ ಥರ ನೋಡಿದ್ರು, ಅವರು ಟ್ರೈ ಮಾಡ್ತಾ ಇದ್ದಾರಂತೆ ಇದನ್ನೆಲ್ಲ ಸೆಟ್ರೈಟ್ ಮಾಡೋಕ್ಕೆ, ತಪ್ಪಾಗೋಯ್ತು ಅಂತ. ಬಟ್ ನೀವು ಇಲ್ಲಿ ಬರ್ತಾ ಇರೋದು, ನೀವೇನು ಮಾಡಿದ್ರಿ, ನೀವು ಹೆಲ್ದಿ ಚಾಯ್ಸಸ್ ಸೆಲೆಕ್ಟ್ ಮಾಡ್ಕೊಂಡ್ರಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನೀವು ಸೆಲ್ಫ್ ಕೇರ್ ಮಾಡಿಕೊಂಡು ಮುಂದುವರೆದಿದ್ದೀರಾ ಜೀವನದಲ್ಲಿ ಅಂತ ತೋರಿಸ್ತಾ ಇದ್ದಾರೆ. ಇದು ನಿಮ್ಮ ಎನರ್ಜಿ ಅಲ್ಲ, ಇದು ಸೊ ಇದೊಂದು ಬೇರೆ ಎನರ್ಜಿ ಪಿಕ್ ಆಗಿರೋದು. ಇದೇನಂತಂದರೆ ಯಾರೋ ಸೊ ಎವಿಡೆನ್ಸ್ ಎಲ್ಲ ಸುಡ್ತಾ ಇದ್ದಾರೆ ಅಂತ. ಸೊ ಇದು ನೋಡೋಣ ಯಾರು ಅಂತ ಗೊತ್ತಾಗತ್ತೆ ಇರಿ.
Baba, what is this? Self indulgence, self worth and value, time to heal, shadow work, self appreciation. Okay, self indulgence. So ಯಾರೋ ಸೆಲ್ಫ್ ಏನೋ ಮಿಸ್ಟೇಕ್ ಆಗಿದೆ ಯಾರಿಂದನೋ ಅಂತ ತೋರಿಸ್ತಾ ಇದ್ದಾರೆ ಇಲ್ಲಿ. ಸೊ ಅಲ್ಲಿ ಅವ್ರೇನು ಮಾಡಿದ್ದಾರೆ, ಅವ್ರಾಗವರೇ ಸೆಲ್ಫ್ ಇಂಟೆಲಿಜೆನ್ಸ್ ಅಂತ ಬಂದಿದೆ ನೋಡಿ. ಅವ್ರಾಗವರೇನೆ ಸೆಲ್ಫ್ ಪ್ಲೆಷರ್ ಅಂತ ಪ್ಲೆಷರ್ ಬರ್ತಾ ಇದೆ. So getting a room, pleasure and ಇದು ಸೆಲ್ಫ್ ಇಂಟೆಲಿಜೆನ್ಸ್ ಅಂತ. ಸೊ ಇವಾಗ ಅದು ಆಗಿದ್ದು ತಪ್ಪು ಅಂತ ಅನಿಸಿ ಇವಾಗ ಇದನ್ನು ಎವಿಡೆನ್ಸ್ ಏನಿತ್ತು ಅದನ್ನು ಬರ್ನ್ ಮಾಡ್ತಿದ್ದಾರಂತೆ. ಓಕೆ, ಸೊ ಇದು ಎರಡು ಎನರ್ಜಿ ಬಂದಿದೆ. ಓಕೆ, ಫರ್ದರ್ ಇನ್ನೇನು ಕ್ಲಾರಿಫಿಕೇಷನ್ ಕೊಡ್ತಾರೆ ನೋಡೋಣ. ಬಾಬಾ, what else? ಇದು ಫಸ್ಟ್ ಎನರ್ಜಿ ಇದು. Okay, vortex of change. Engage with the vortex of change where energy swirl in transformative dances molding a new. So ಇಲ್ಲಿ ಏನು ಹೇಳ್ತಾ ಇದ್ದಾರೆ, ಸೊ ಅಲ್ಲಿ ಏನು ನಡೀತು, ಥ್ರ್ಯಾಶ್ ಥರ ಏನು ನೋಡಿದ್ರು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಇವಾಗ ನೀವೇನು ಸೆಲ್ಫ್ ಕೇರ್ ತೊಗೊಂಡು ಹೆಲ್ದಿ ಲೈಫ್ ಲೀಡ್ ಮಾಡಬೇಕಂತಿದ್ದೀರಾ, ಸೆಲ್ಫ್ ಕೇರ್ ಇದೆ, ಸೊ ಅದನ್ನು ಕಂಟಿನ್ಯೂ ಮಾಡಿ. ನೀವೀಗ ಏನು ಚೇಂಜ್ ತಂದ್ಕೊಂಡಿದ್ದೀರಾ ನಿಮ್ಮ ಲೈಫಲ್ಲಿ, ನಿಮ್ಮ ಒಳ್ಳೇದಕ್ಕೆ ಒಳ್ಳೇದಾಗಿದೆ, ಸೊ ಅದನ್ನು ಕಂಟಿನ್ಯೂ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಸೊ ಇದು ಸೆಕೆಂಡ್ ಎನರ್ಜಿ ಬಂದಿದ್ದು. ಅವ್ರಿಗೇನು ಹೇಳ್ತಾ ಇದ್ದಾರೆ ನೋಡೋಣ. Baba, what else for the second set of energy? Be here now ಅಂತಿದ್ದಾರೆ ನೋಡಿ. ಇವಾಗ ಅರ್ಥ ಆಗಿದೆಯಂತೆ. ಇಷ್ಟು ದಿವಸ ಒಂಥರ ಕನಸಿನ ಲೋಕದಲ್ಲಿ ಇದ್ದಂಗೆ ಇದ್ರು ಅನ್ಸುತ್ತೆ. ಇದು ಸೆಕೆಂಡ್ ಎನರ್ಜಿ ಇದು. ಸೊ ಇದು ನಿಮ್ದಲ್ಲ, ನೀವು ನಿಮಗೆ ಗೊತ್ತಾಗತ್ತೆ ಯಾರು ನಿಮ್ಮ ಲೈಫಲ್ಲಿ ಯಾರ ಸ್ಟೋರಿ ಇದು ಅಂತ ನಿಮಗೆ ಗೊತ್ತಾಗತ್ತೆ. ಸೊ ಇದು ಬಿ here now ಅಂತಿದ್ದಾರೆ. ಇವಾಗ ಅವ್ರಿಗೆ ಅರ್ಥ ಆಗಿದೆಯಂತೆ ಮಾಡಿದ ತಪ್ಪು. So practice mindfulness to be present in the moment and gain insight. ಇವಾಗ ಅದೇನೆಂದರೆ ಯಾವುದೋ ಕನಸಿನ ಥರ ಏನೋ ಇದ್ಬಿಟ್ರು ಆಯಿತಾ. ಸೊ ತಾನಾಗಿ ತಾನೇ ಸೆಲ್ಫ್ ಇಂಟೆಲಿಜೆನ್ಸ್ ಅಂತ ಬಂತು. ಸೊ ತಾನಾಗಿ ತಾನೇ ಏನೋ ಮಾಡಿದ್ರು, ಬಟ್ ಇವಾಗ ಅರ್ಥ ಆಗಿದೆಯಂತೆ ಈಗ ಆ ಥರ ಲೈಫ್ ಲೀಡ್ ಮಾಡೋದು ಸರಿ ಇಲ್ಲ ಅಂತ. ಸೊ ಅದಕ್ಕೇ ಈಗೆಲ್ಲ ಏನೇನು ಎವಿಡೆನ್ಸ್ ಇತ್ತು ಎಲ್ಲ ಬರ್ನ್ ಮಾಡಿ ಇವಾಗ they are change ಆಗ್ತಾ ಇದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. <laughs> ಓಕೆ, ಸೊ ಇದೊಂದು ಡಿವೈನ್ ಗೈಡೆನ್ಸ್ ತೊಗೊಂಬಿಡೋಣ. ಫಸ್ಟ್ ಸೆಟ್ ಆಫ್ ಎನರ್ಜಿಗೆ ಏನು ಹೇಳ್ತಾರೆ?
Faith, Shraddha. See, have faith, Shraddha above all else. So ಇಲ್ಲೇನಾಯಿತು, ಈ ಫಸ್ಟ್ ಎನರ್ಜಿ ಬಂದಿದ್ರಲ್ಲಿ ಎಷ್ಟು ಟ್ರ್ಯಾಶ್ ಥರ ನೋಡಿ ಹೇಗೆಲ್ಲ ಇದು ಮಾಡಿದ್ರಲ್ವಾ, ಯಾವ ಥರ ನಡೆಸ್ಕೊಂಡ್ರು ನಿಮ್ಮನ್ನು. ಸೊ ಇವಾಗ ನೀವು ಅರ್ಥ ಮಾಡ್ಕೊಂಡ್ರಿ, ಇಲ್ಲ self love, self care is important ಅಂದ್ಬಿಟ್ಟು ನಿಮ್ಮ ಬಗ್ಗೆ ನೀವು ಕೇರ್ ತೊಗೊಂಡು ಜೀವನ ಮುಂದೆ ವರ್ಸಿದ್ರಿ. ಜೊತೆಗೆ ದೇವ್ರ ಮೇಲೆ ಅಷ್ಟೇ ನಂಬಿಕೆ ಇಟ್ರಿ. ನಿಮ್ಮ ನಂಬಿಕೆ ಇಲ್ಲಿ ಗೊತ್ತಾಗ್ತಾ ಇದೆ. ಸೊ ಆ ನಂಬಿಕೆಯಿಂದನೇ ನೀವು ಆಚೆ ಬರೋಕ್ಕಾಯ್ತು, ನಿಮ್ಮ ತೊಂದರೆಯಿಂದ ನೀವು ಆಚೆ ಬರೋದಕ್ಕಾಯ್ತು ಅಂತ ತೋರಿಸ್ತಾ ಇದ್ದಾರೆ ಇಲ್ಲಿ. ಓಕೆನಾ? ಸೊ ಅದರಿಂದ ಏನಂದರೆ ಅಬಂಡೆನ್ಸ್ ಅಂತ ಹೇಳ್ತಾ ಇದ್ದಾರೆ. ಅಬಂಡೆನ್ಸ್ ಖಂಡಿತ ನಿಮಗೆ ಫಸ್ಟ್ ಗ್ರೂಪ್ನವ್ರಿಗೆ, first energy, you shall be blessed with abundance ಅಂತ ಹೇಳ್ತಾ ಇದ್ದಾರೆ. ನೀವೇನು ನಂಬಿಕೆ ಇಟ್ಟು ದೇವ್ರ ಮೇಲೆ ಯಾವ ಥರ ನಡ್ಕೊಂಡು ಬಂದ್ರಿ, ಇದೆಲ್ಲ ಸಹಿಸ್ಕೊಂಡು ನೀವು ಯಾವ ಥರ ಬಂದ್ರಿ ಆಚೆ. ಆದರೆ ನಿಮ್ಮನ್ನು ತ್ರಾಸ್ ಥರ ನೋಡಿದವ್ರು ಇವಾಗ ರೆಕಾರ್ಡ್ ಸೆಟ್ರೈಟ್ ಮಾಡೋಕ್ಕೆ ನೋಡ್ತಿದಾರಂತೆ. ಅದರಿಂದ ಏನು ಪ್ರಯೋಜನ ಆಗೋದಿಲ್ಲ, ಮಾಡಿದ್ದಾಗೋಗಿದೆ ಅಲ್ಲ. ಸೊ ಅವರು ಕರ್ಮ ಅವ್ರವ್ರು ಅನುಭವಿಸ್ಕೊಳ್ತಾರೆ ಬಿಡಿ. ಬಟ್ ಇಲ್ಲಿ ನಿಮಗಂತೂ ಅಬಂಡೆನ್ಸ್ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? Flying high, you should be blessed with abundance. Very nice energy ಇದು. ಓಕೆ, ಸೊ ಈ ಸೆಕೆಂಡ್ ಎನರ್ಜಿಗೆ ನೋಡೋಣ ಏನು ಬಾಬಾ ಬ್ಲೆಸ್ಸಿಂಗ್ ಏನಿದೆ ಅಂತ. Baba, second energy please, your blessings. The helper ಅಂತ ಬರ್ತಿದೆ. Baba will help you in your career. Okay, ಇಲ್ಲಿ ಏನೋ ನಡೀತು, ಎಡವಟ್ಟು ನಡೀತು. ಸೊ ಬಟ್ ಇದು ನಿಮ್ಮ ಲೈಫಲ್ಲಿ ಚೇಂಜಸ್ ಬರೋದಕ್ಕೆ, ಕೆರಿಯರ್ ಚೇಂಜಸ್ ಹೆಲ್ಪ್ ಆಗೋದಕ್ಕೆ ಹೆಲ್ಪ್ ಮಾಡ್ತೀನಿ ಅಂತ ಬಾಬಾ ಭರವಸೆ ಕೊಡ್ತಾ ಇದ್ದಾರೆ. ಓಕೆನಾ? ಸೊ ಇದು ನಿಮಗೆ ಗೊತ್ತಾಗುತ್ತೆ ಯಾರು ನಿಮ್ಮ ಲೈಫಲ್ಲಿ ಯಾರದ್ದು ಇದು ಎನರ್ಜಿ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಅವ್ರಿಗೆ ಹೇಳ್ತಾ ಇದ್ದಾರೆ ಕರಿಯರಲ್ಲಿ ಹೆಲ್ಪ್ ಮಾಡ್ತೀನಿ ಅಂತ. ಓಕೆನಾ? ಸೊ ಇನ್ನೂ ಏನಾದರೂ ಡೌಟ್ ಇದ್ದು ಈ ರೀಡಿಂಗ್ ಬೇಕು ಅಂದರೆ ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಸೊ you ತೊಗೋಬೋದು, ಆಯಿತಾ? ರೀಡಿಂಗ್, ಪರ್ಸನಲ್ ರೀಡಿಂಗ್ ತೊಗೊಳ್ಳಿ. ಸೊ ಇದು ನಿಮ್ಮದೇನಾ ಅಲ್ವಾ ಅಂತ ಗೊತ್ತಾಗತ್ತೆ. ಓಕೆ, ಸೊ ಇಲ್ಲಿ ತನಕ ನೋಡಿದ್ದೀರಾ, ಇಷ್ಟ ಆಗಿದೆ ಅಂದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕಾನ್ ಹಿಟ್ ಮಾಡಿ, ಸೊ that ಮುಂದೆ ಬರೋ ಎಲ್ಲ ವೀಡಿಯೋಸ್ ನಿಮ್ಮ ಕೈ ಸೇರುತ್ತೆ. ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much. ಖಂಡಿತ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.